ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ ನಮಸ್ಕಾರ ರೀ. ಮಾರ ನೌನ ನಮ್ಮ ಚಾನಲ್ಕ ಯಾರ ಸಬ್ಸ್ಕ್ರೈಬ್ ಆಗಿಲ್ಲ ಆಗಿಬಿಡ್ರಿ. ನೌನ ಇನ್ನು ತನಕ ನೌನ ಕೌಜ್ಗ ನಾ ಅಂತರು ನಾಯಕ ಇಲ್ರಿಪ್ಪ. ಈಗ ನಮ್ಮ ರಜತ್ ಪಾಟೀದಾರ್ ಅವ್ರಿಗೆ ಕೊಟ್ಟು ಬಿಟ್ಟೇವ ಆರ್ ಸಿ ಬಿ ಕ್ಯಾಪ್ಟನ್ ಅಂದ್ರ. ನಾವು ಬರೇ ಸುಮ್ಮ ಅವ್ರ ಕೈಯಾಗ ಆಡೋದೀಗ. ನೌನ ಕೌಜ್ಗ ನಮ್ಮ ಹುಡುಗಿಯಾರ ಏನ್ ಮಾಡ್ತಾರ ನೋಡುಂ ಬರ್ರಿ. ಇವತ್ತು ಸಂಜೆಕ ಮ್ಯಾಚ್ ಅದಾವ. ನೌನ ತಿರುವಿ ತಿರುವಾಡಿ ಹೊಡಿತಾರ. ನೌನ ನಮ್ಮ ಹುಡುಗರದ ಪರಿಸ್ಥಿತಿ ಹೆಂಗಾಗಿತ್ತಂದ್ರ, ಫಸ್ಟ್ ಮ್ಯಾಚ್ ದೇವ್ರಿಗೆ ಅನ್ನೋದದು ಹೆಸರೇ ಬಿದ್ದು ಬಿಟ್ಟೈತೆ. ನೌನ ಫಸ್ಟ್ ಮ್ಯಾಚ್ ನಮ್ಮ ಯಾರೇ ಸೋಲ್ಸಿದ್ರಂದ್ರ ಏನ್ ಮಾಡೋದ್ರಿಪ್ಪ? ಏ ಹುಡುಗ್ಯಾರ, ನೀವು ಹಂಗ ಆಡ್ಲಾಕ್ ಹೋಗ್ಬ್ಯಾಡ್ರಿ. ನೌನ ತಿರುವಿ ತಿರುವಾಡಿ ಕಟ್ಟದ ಬಿಡ್ರಿ ನನ್ನ ಎಲ್ಲಾ ನನ್ನ ನಿಮ್ಮ ಅಪೋಸಿಟ್ ಟೀಮ್ಗಳಿಗೆ. ನೌನ್ ಏನಾಗುದಾಲಿ? ಹೋದ್ಸಲ ಒಂದು ಕಪ್ ಗೆದ್ದಿರ, ಇದೊಂದು ವರ್ಷ ಕಪ್ ಬೀಳಿಲ್ಲ, ನಿಮ್ಮದೇ ನಮ್ಮದೇ. ಜೈ ಆರ್ ಸಿ ಬಿ ಅಂತೇಳಿ. ಕೊಹ್ಲಿ ಅಣ್ಣ, ನೀನ ಏನು ತಿಳ್ಕೊಳಕ್ ಹೋಗ್ಬೇಡ. ಆ ನನ್ನ ಮಕ್ಕಳಿಗೆ ತಿರುವಿ ತಿರುವಾಡಿ ಕಟ್ಟದ್ ಬಿಡ್ತೇವ. ಆ ನನ್ನ ಮಗಳುಗಳಿಗೆ ನಾವು ಏನಾಗುದಾಲಿ? ನಾವು ಮೊದಲೇ ನಾ ಇಂಡಿಯಾ ಕ್ಯಾಪ್ಟನ್ ಅದೀನಿ, ಸ್ಮೃತಿ ಮಂದನ. ನೌನ ಈಕಿನ ಇವತ್ತು ಹಕನಾಕ ಈಕಿನ ಸೆಂಚುರಿ ಮ್ಯಾಲ ಸೆಂಚುರಿ ಬೀಳ್ತಾವ. ಏನಾಗುದಾಲಿ ಈಕಿನ ತಿಂಡಿದ್ರ? ಬರ್ಲಿ, ಯಾವ ಟೀಮ್ ಬರ್ತಾವ ನನ್ನ ಅಪೋಸಿಟ್ ಮುಂದ. ಹಲೋ ಎಲ್ಲ ಕರ್ನಾಟಕ ಮಂದಿಗೆ ನಮಸ್ಕಾರ. ನಾನು ಕನ್ನಡತಿ ನೌನ ಶಿಲ್ಪಾ ಪಾಟೀಲ್ ಅಂದ್ರ ಸುಮ್ಮ ತಿಳಿಲಾಕ ಹೋಗ್ಬ್ಯಾಡ್ರಿ. ನನಗೂ ಬಾಳ ಡೇಂಜರ್ ಹೊಡಿತೀನಿ ಓ ಮಾರ. ನಾ ಅಂತೂ ತಿರುವಿ ತಿರುವಾಡಿ ಹಂಗ ವಿಕೆಟ್ ತೆಗಿದ್ದ. ನಮ್ಮ ಏನು ನಮ್ಮ ಬಾಲಿಂಗ್ ಏನ ಬರೇ ವಿಕೆಟ್ ತೆಗಿದ್ದು ಒಂದೇ. ನೌನ ನಮ್ಮ ಕ್ಯಾಪ್ಟನ್ಸಿ ಹಂಗ ಹೇಳ್ತಾರ ಹಂಗ ಮಾಡೋದಪ್ಪ ನಾವಂತರು. ಅವನವನ ಕೌನ್ಸ್ಗ ನಾ ಅಂತರು ತಿರುವಿ ತಿರುವಾಡಿ ಕ್ಯಾಚ್ ಹಿಡಿತಪ್ಪ. ನಂದಂತ್ರು ವಿಕೆಟ್ ಕೀಪಿಂಗ. ಯಾವ ಟೀಮಿದಾಗಿದ್ರೆ ಏನ್ರಿ, ಆರ್ ಸಿ ಬಿ ದಾಗಿನಿ ಮಾರ. ನಾ ಅಂತರು ಹಂಗತ್ರಪ್ಪ. ಎಲ್ಲರೂ ನಮ್ಮ ವುಮನ್ಸ್ I P L ನೋಡಿ ಬಿಡ್ಲ. ನಾವು ಏನಾಗುತ್ತಾಲಿ? ಅಯ್ಯಪ್ಪ, ನಮ್ಮ ಚಾನಲ್ ಏನೋ ತನ ಯಾರ ಸಬ್ಸ್ಕ್ರೈಬ್ ಮಾಡಿಲ್, ಮಾಡಿಬಿಡ್ರಿ. ಹಂಗ ಈ ಸಲ ಕಪ್ ಮಾತ್ರ ನಮ್ಮದ. ನಾವ ಹುಡುಗರಿಗಪ್ಲೆ ಅಂದ್ ತೋರ್ಸಂಗಿಲ್ಲ, ಮಾಡೇ ತೋರಿಸಿ ಬಿಡ್ತೇವ್ ನಾವಂತ್ರು. ಎಲ್ಲ ಗುಜರಾತ್ದವರಿಗೆ ಹುಡುಗಿಯರಿಗೆ ಸೋಲಿಸುದೈತಿ ಇವತ್ತು ಮಾತ್ರ. ಬಾಳ ಹೊಡಿತೀನಿಪ್ಪ ನಾ ಅಂತರು. ಮೊದಲೇ ವಿಕೆಟ್ ಕೀಪರ್ ನಾ ಅಂತರು. ಹಂಗತ್ರಪ್ಪ ಎಲ್ಲ ಆರ್ ಸಿ ಬಿ ಅಭಿಮಾನಿಗಳು ಜೈ ಆರ್ ಸಿ ಬಿ ಅಂತ ಹಾಕ್ಬೇಡ್ರಿ ವುಮನ್ಸ್.